ಸ್ನೇಹಿತರೆ, ನಾವು ಶಿವಲಿಂಗವನ್ನು ಪೂಜಿಸದಿದ್ದರೂ ಕೇವಲ ಶಿವಲಿಂಗವನ್ನು ಸ್ಪರ್ಶಿಸುವುದರಿಂದ ಮಾತ್ರ ಶಿವನು ನಮ್ಮೆಲ್ಲ ತೊಂದರೆಗಳನ್ನು ದೂರ ಮಾಡುತ್ತಾರೆ ಎಂದು ಹೇಳುತ್ತದೆ ನಮ್ಮ ಈ ಶಿವಪುರಾಣ. ಸ್ನೇಹಿತರೆ, ಶಿವನನ್ನು ಸರಳವಾಗಿ ಪೂಜಿಸುವುದರಿಂದ ಕೂಡ ವಿಶೇಷ ಲಾಭಗಳನ್ನು ನಾವು ತೆಗೆದುಕೊಳ್ಳಬಹುದು. ಹಾಗಾದರೆ ಇವತ್ತು ಶಿವನಿಗೆ ಕೆಲ ಎಲೆಗಳನ್ನು ಅರ್ಪಿಸುವುದರಿಂದ ನಾವು ನಮ್ಮ ಜೀವನದಲ್ಲಿನ ದೊಡ್ಡ ಸಮಸ್ಯೆಗಳನ್ನು ನಾವು ನಿವಾರಿಸಬಹುದು ಎಂಬುದನ್ನು ವಿಡಿಯೋದಲ್ಲಿ ಹೇಳಲಿದ್ದೇನೆ ಸ್ನೇಹಿತರೆ. ಹಾಗಾದರೆ ನಾವು ಈ ಮಹಾಶಿವರಾತ್ರಿಯ ದಿನದಂದು ಶಿವನಿಗೆ ಯಾವ ಮೂರು ಎಲೆಗಳನ್ನು ಅರ್ಪಿಸಬೇಕು ಮತ್ತು ಆ ಎಲೆಗಳನ್ನು ಅರ್ಪಿಸುವುದರಿಂದ ನಾವು ಯಾವೆಲ್ಲ ಲಾಭಗಳನ್ನು ಪಡೆದುಕೊಳ್ಳಬಹುದು ಎಂಬುದನ್ನು ನೋಡಿ ಸ್ನೇಹಿತರೆ. ಮೊದಲನೆಯದು ಶಿವನಿಗೆ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸುವುದು. ಶಿವಲಿಂಗಕ್ಕೆ ಒಂದು ಲೋಟ ನೀರನ್ನು ಅರ್ಪಿಸುವ ಮೂಲಕ ಭಗವಾನ್ ಶಿವನನ್ನು ನಾವು ಪ್ರಸನ್ನಗೊಳಿಸಬಹುದು. ಆದರೆ ಮಹಾಶಿವರಾತ್ರಿಯ ದಿನದಂದು ವಿಧಿವಿಧಾನಗಳ ಪ್ರಕಾರ ಶಿವನಿಗೆ ನಾವು ಬಿಲ್ವಪತ್ರೆ ಎಲೆಗಳನ್ನು ಅರ್ಪಿಸಿದರೆ ನಮಗೆ ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ ಮತ್ತು ಶಿವನ ಅನುಗ್ರಹವನ್ನು ಪಡೆದುಕೊಳ್ಳಲು ಆತನಿಗೆ ಬಿಲ್ವಪತ್ರೆ ಎಲೆಗಳನ್ನು ಅರ್ಪಿಸುವುದು ಅತ್ಯಂತ ಪರಿಣಾಮಕಾರಿಯಾಗಿದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಎರಡನೇ ಬರುವುದು ಶಮಿ ಪತ್ರ. ಶನಿ ದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ನಾವು ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸುವುದು ಲಾಭದಾಯಕವಾಗಿದೆ ಎಂದು ಇಲ್ಲಿ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಶನಿಯು ಶಮಿ ಎಲೆಗಳನ್ನು ನೆಲೆಸಿದ್ದಾನೆ ಮತ್ತು ಶಿವನು ಶನಿಯ ಗುರು ಆಗಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಶನಿಯು ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸುವುದರ ಮೂಲಕ ನಾವು ನಮ್ಮ ಜೀವನದಲ್ಲಿನ ಶನಿಯ ತೊಂದರೆಯನ್ನು ನಾವು ಕಡಿಮೆ ಮಾಡಬಹುದು ಎಂದು ಹೇಳಲಾಗಿದೆ. ಅದಾದ ನಂತರ ಸ್ನೇಹಿತರೆ, ಧಾತುರ. ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗಕ್ಕೆ ಧಾತುರವನ್ನು ಅಥವಾ ಅದರ ಎಲೆಗಳನ್ನು ಅರ್ಪಿಸಬೇಕು. ಭಗ ಭಗವಾನ್ ಶಿವನು ಸೇವಿಸಿದ ಹಲಾಹಲ ವಿಷದ ಪರಿಣಾಮವನ್ನು ನಮ್ಮ ಧಾತುರ ತಟಸ್ಥಗೊಳಿಸಿತ್ತು ಎಂದು ಹೇಳುತ್ತಾರೆ ಸ್ನೇಹಿತರೆ. ಈ ಕಾರಣಕ್ಕಾಗಿಯೇ ಶಿವನಿಗೆ ನಾವು ಧಾತುರವನ್ನು ಅರ್ಪಿಸಬೇಕು. ಧಾತುರವನ್ನು ರಾಹುವಿನ ಕಾರಣವೆಂದು ಹೇಳಲಾಗಿದೆ. ಆದ್ದರಿಂದ ಶಿವನಿಗೆ ಧಾತುರವನ್ನು ಅರ್ಪಿಸುವುದರಿಂದ ನಾವು ನಮ್ಮ ಜೀವನದಲ್ಲಿ ಎದುರಾಗುವಂತಹ ಕಾಳಸರ್ಪ ದೋಷಗಳಂತಹ ರಾಹುಗೆ ಸಂಬಂಧಿಸಿದ ದೋಷಗಳನ್ನು ನಾವು ದೂರ ಮಾಡಬಹುದು ಸ್ನೇಹಿತರೆ. ಅದಾದ ನಂತರ ಬರುವುದು ದುರ್ವಾ. ದುರ್ವಾ ಎಲೆಯು ಭಗವಾನ್ ಗಣೇಶ ಮತ್ತು ಭಗವಾನ್ ಶಿವ ಇಬ್ಬರಿಗೂ ಬಹಳ ಪ್ರಿಯ ಎಂದು ನಂಬಿದ್ದಾರೆ ಸ್ನೇಹಿತರೆ ಎಲ್ಲರೂ. ಆದ್ದರಿಂದ ಮಹಾಶಿವರಾತ್ರಿಯ ದಿನದಂದು ಭಗವಾನ್ ಶಿವನಿಗೆ ದುರ್ವಾ ಹುಲ್ಲನ್ನು ಅರ್ಪಿಸಬೇಕು. ಇದರಿಂದ ಅವರಿಗೆ ಅಲಂಕಾರ ಕೂಡ ಮಾಡಬೇಕು ಸ್ನೇಹಿತರೆ. ನಾವು ದುರ್ವಾ ಹುಲ್ಲನ್ನು ಅರ್ಪಿಸುವುದರಿಂದ ಅಕಾಲಿಕ ಮರಣದ ಭಯ ದೂರವಾಗುತ್ತದೆ ಎಂದು ಕೂಡ ನಂಬಲಾಗಿದೆ. ಸ್ನೇಹಿತರೆ, ಮಹಾಶಿವರಾತ್ರಿಯ ಹಬ್ಬದ ದಿನದಂದು ನೀವು ಶಿವನಿಗೆ ಈಗಾಗಲೇ ನಾನು ಹೇಳಿದಿರ್ತಕ್ಕಂತಹ ಈ ಎಲೆಗಳನ್ನು ಅರ್ಪಿಸುವುದರಿಂದ ಪಿತೃದೋಷ, ಕಾಳಸರ್ಪದೋಷ ಮತ್ತು ಶನಿ ದೋಷದಿಂದ ನಮಗೆ ಮುಕ್ತಿ ಸಿಗಲಿದೆ. ಹೀಗಾಗಿ ಸ್ನೇಹಿತರೆ, ಮಹಾಶಿವರಾತ್ರಿಯ ದಿನದಂದು ಇವತ್ತು ಶಿವನಿಗೆ ಈ ಎಲೆಗಳನ್ನು ಶಿವನಿಗೆ ಅರ್ಪಿಸಿ ಮತ್ತು ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಅದೇ ರೀತಿಯಾಗಿ ಮಹಾಶಿವರಾತ್ರಿಯ ದಿನದಂದು ನಾವು ಈ ನಾಲ್ಕು ಗಿಡಗಳನ್ನು ಮನೆಗೆ ತರುವುದು ಕೂಡ ಅತ್ಯಂತ ಶುಭ ಫಲವನ್ನು ನೀಡುತ್ತದೆ ಎಂದು ಹೇಳಿದ್ದಾರೆ. ಹಾಗಾದರೆ ಆ ಗಿಡಗಳು ಯಾವುವು ಎಂಬುದನ್ನು ನೋಡಿ ಸ್ನೇಹಿತರೆ. ಮೊದಲನೆಯದು ಬಿಲ್ವಪತ್ರೆ ಗಿಡ. ಶಿವನಿಗೆ ಪ್ರಿಯವಾದ ವಸ್ತುಗಳನ್ನು ಬಿಲ್ವಪತ್ರೆಯು ಒಂದಾಗಿದೆ. ಶಿವನಿಗೆ ಈ ಎಲೆಗಳಿಂದ ಎಲೆಗಳು ಎಂದರೆ ತುಂಬಾ ಇಷ್ಟ. ಹೀಗಾಗಿ ಸ್ನೇಹಿತರೆ, ಮಹಾಶಿವರಾತ್ರಿಯ ದಿನದಂದು ನೀವು ನಿಮ್ಮ ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಡಬೇಕು. ಇದರಿಂದ ನಿಮ್ಮ ಸಂಪೂರ್ಣ ಕುಟುಂಬಕ್ಕೆ ಭಗವಾನ್ ಶಿವನ ಆಶೀರ್ವಾದ ಸಿಗಲಿದೆ ಮತ್ತು ನಿಮ್ಮ ಮನೆಯ ಆರ್ಥಿಕ ಅಥವಾ ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗುತ್ತವೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಈ ಪವಿತ್ರ ಸಸ್ಯದ ಸೃಷ್ಟಿಯ ಕುರಿತು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಪಾರ್ವತಿ ದೇವಿಯು ಒಂದು ದಿನ ಮಂದಾರ ಪರ್ವತದ ಮೇಲೆ ಸಂಚಾರ ಮಾಡುತ್ತಿದ್ದಾಗ ಅವಳ ಬೆವರಿನಿಂದ ಹಲವು ಹನಿಗಳು ಅಲ್ಲಿ ಬಿದ್ದವು. ಆ ಬೆವರಿನ ಹನಿಗಳಿಂದ ಬಿಲ್ವಪತ್ರೆ ಗಿಡವು ಹುಟ್ಟಿಕೊಂಡಿತ್ತು. ಇದರಲ್ಲಿ ಪಾರ್ವತೀ ದೇವಿಯ ಸನ್ನಿಧಿ ಇರುವುದರಿಂದ ಶಿವನಿಗೆ ಈ ಬಿಲ್ವಪತ್ರೆಯು ಅತ್ಯಂತ ಪ್ರಿಯಕರವಾಗಿದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಸ್ಕಂದ ಪುರಾಣದಲ್ಲಿ ಈ ರೀತಿಯಾಗಿ ಉಲ್ಲೇಖ ಇದೆ. ಅದಾದ ನಂತರ ಧಾತುರ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ಧಾತುರ ಗಿಡವನ್ನು ನೆಡುವುದು ಅತ್ಯಂತ ಶುಭವೆಂದು ಹೇಳಲಾಗಿದೆ. ಈ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಸುಖ ಸಮೃದ್ಧಿ, ಮನೆಯಲ್ಲಿ ಐಶ್ವರ್ಯ ಹೆಚ್ಚುತ್ತದೆ ಎಂದು ನಂಬಲಾಗಿದೆ. ಕಪ್ಪು ಧಾತುರ ಗಿಡವನ್ನು ಮನೆಯಲ್ಲಿ ನೆಟ್ಟಿ ನಿತ್ಯ ಪೂಜಿಸುವುದರಿಂದ ಪಿತೃದೋಷವು ನಿವಾರಣೆಯಾಗುತ್ತದೆ ಎಂದು ಹೇಳಿದ್ದಾರೆ. ಅದರ ಹೂಗಳನ್ನು ಶಿವಲಿಂಗಕ್ಕೆ ಅರ್ಪಿಸುವುದರಿಂದ ಅಡೆತಡೆಗಳು ಎಲ್ಲ ನಾಶವಾಗುತ್ತವೆ ಎಂದು ಕೂಡ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಈ ಪವಿತ್ರ ಸಸ್ಯಕ್ಕೆ ಸಂಬಂಧಿಸಿದಂತೆ ಒಂದು ಅದ್ಭುತವಾದಂತಹ ದಂತಕಥೆಯೂ ಇದೆ. ಅಂದರೆ ಸ್ನೇಹಿತರೆ, ಸಾಗರ ಮಂಥನದಿಂದ ಹೊರಬಂದ ಹಲಾಹಲ ವಿಷವನ್ನು ಶಿವನು ಕುಡಿಯುತ್ತಾರೆ. ಇದರ ಪರಿಣಾಮವಾಗಿ ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ದೇಹದಲ್ಲಿ ಹೆಚ್ಚುತ್ತಿರುವಂತಹ ಶಾಖದಿಂದ ಅವರು ನರಳಾಡಲು ಪ್ರಾರಂಭಿಸುತ್ತಾರೆ. ಈ ಸಂದರ್ಭದಲ್ಲಿ ದೇವರುಗಳು ಧಾತುರವನ್ನು ಅವರ ತಲೆಯ ಮೇಲೆ ಇರಿಸಿದರು ಮತ್ತು ಅವರಿಗೆ ನೀರಿನ ನೀರನ್ನು ಅರ್ಪಿಸಿದರು. ಇದರಿಂದ ಶಿವನು ಒಂದಿಷ್ಟು ಪ್ರಯೋಜನೆಯನ್ನು ಪಡೆದುಕೊಂಡರು. ಹೀಗಾಗಿ ಧಾತುರವು ಶಿವನ ನೋವನ್ನು ಕಡಿಮೆ ಮಾಡುತ್ತದೆ. ಅದಕ್ಕಾಗಿಯೇ ಇದು ಶಿವನಿಗೆ ಬಹಳ ಪ್ರಿಯವಾದಂತಹ ಗಿಡವಾಗಿದೆ ಎಂದು ಈ ರೀತಿಯಾಗಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಬರುವುದು ಶಮಿ ಗಿಡ. ಮಹಾಶಿವರಾತ್ರಿಯ ದಿನದಂದು ಮನೆಗೆ ಶಮಿ ಗಿಡವನ್ನು ಮರೆಯದೆ ತರಬೇಕು ಸ್ನೇಹಿತರೆ. ಇದು ಶನಿದೇವ ಮತ್ತು ಮಹಾದೇವ ಇಬ್ಬರಿಗೂ ತುಂಬಾ ಪ್ರಿಯವಾದಂತಹ ಗಿಡವಾಗಿದೆ. ಈ ಸಸ್ಯವನ್ನು ಮನೆಯಲ್ಲಿ ನೀವು ನೆಡುವುದರಿಂದ ವ್ಯಾಪಾರ ಮತ್ತು ಪ್ರತಿ ಜೀವನದಲ್ಲಿ ನಾವು ಅಂದುಕೊಂಡಂತೆಯೇ ನಮ್ಮ ಸಮೃದ್ಧಿಯನ್ನು ನಾವು ಕಾಣಬಹುದು. ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸುವುದರಿಂದ ಶನಿಯ ನಮಗೆ ಎಂದಿಗೂ ತೊಂದರೆಯನ್ನು ಕೊಡುವುದಿಲ್ಲ ಮತ್ತು ಶನಿ ದೋಷದಿಂದ ನಾವು ಪಾರಾಗಬಹುದು ಎಂದು ಕೂಡ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಅದಾದ ನಂತರ ಬರುವುದು ಮಲ್ಲಿಗೆ ಗಿಡ. ಮಲ್ಲಿಗೆ ಹೂವುಗಳು ಪಾರ್ವತಿ ದೇವಿಗೆ ಪ್ರಿಯವಾದ ಹೂಗಳಾಗಿವೆ. ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ಈ ಗಿಡವನ್ನು ನೆಟ್ಟರೆ ದಾಂಪತ್ಯ ಜೀವನ ಸುಖಮಯವಾಗುತ್ತದೆ. ಇದರಿಂದ ಮನೆಯಲ್ಲಿ ಶಿವನ ಆಶೀರ್ವಾದವು ನೆಲೆಯುತ್ತದೆ ಮತ್ತು ಶಿವನ ಕೃಪೆಯಿಂದ ಎಲ್ಲ ಅಶುಭ ಪರಿಹಾ ಪರಿಣಾಮಗಳು ದೂರವಾಗುತ್ತವೆ ಎಂದು ಹೇಳಿದ್ದಾರೆ ಸ್ನೇಹಿತರೆ. ಮಹಾಶಿವರಾತ್ರಿಯ ದಿನದಂದು ನೀವು ಶಿವನಿಗೆ ಮತ್ತು ಪಾರ್ವತಿ ದೇವಿಗೆ ಪ್ರಿಯವಾದ ಈ ನಾಲ್ಕು ಗಿಡಗಳನ್ನು ಮನೆಯಲ್ಲಿ ತಂದು ನೆಡುವುದರಿಂದ ಸ್ನೇಹಿತರೆ, ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದವು ನಿಮಗೆ ಪ್ರಾಪ್ತಿವಾಗಲಿದೆ. ಅದರ ಜೊತೆಗೆ ಇದು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ನೆಲೆಸುವಂತೆ ಮಾಡಲಿದೆ ಸ್ನೇಹಿತರೆ.